ನಾನು, ಸರ್ವಾರ್ಥ ಮತ್ತು ಶ್ರಾವಣಿ ಮೂರು ಜನ ನಮ್ಮ ಹುಬ್ಬಳ್ಳಿಯ ತೋಳನಕೆರೆಗೆ ಬಂದಿದ್ವಿ. ತೋಳನಕೆರೆಯಾಗಿ ನಿರ್ಮಾಣವಾಗಿ ಬಹಳ ದಿನಗಳೇ ಕಳೆದು ಹೋಗಿವೆ. ಆದರೆ ಒಂದು ಸತಾನೂ ಒಳಗೆ ಹೋಗಲಿಕ್ಕೆ ಅವಕಾಶ ಸಿಕ್ಕಿದ್ದಿಲ್ಲ. ಅವಕಾಶ ಸಿಕ್ಕಿದ್ದಿಲ್ಲ ಅಂತ ಅನ್ನೋದಕ್ಕಿಂತ ನಾವಿಬ್ಬರೂ ಮನಸ್ಸು ಮಾಡಿದ್ದಿಲ್ಲ. ಎಲ್ಲರ್ಕಿಂತ ಮುಖ್ಯ ಅಂತಂದ್ರೆ ಅಲ್ಲಿ ಹೋಗಲಿಕ್ಕೆ ಸರ್ವಾರ್ಥ ಅಂತನ್ನುವಂಥ ಕಾರಣ ನಮ್ಮ ಜೀವನದೊಳಗೆ ಇದ್ದಿದ್ದಿಲ್ಲ. ಹೀಗೆ ಸರ್ವಾರ್ಥ ಅಂತನ್ನುವ ಕಾರಣ ಬಂದ ಮೇಲೆ ನಾವು ಪಾರ್ಕ್ಗಳನ್ನು ಹುಡುಕಿಕೊಂಡು ಹೊಸ ಹೊಸ ಸ್ಥಳಗಳನ್ನು ಹುಡ್ಕೊಂಡು ಹೋದ್ವಿ. ಬಂದ ತಕ್ಷಣ ಟ್ರೇನ್ ಅಂತ ಜೋರಾಗಿ ಕೂಗಿ ಅವಳಿಗೆ ಈ ರೈಲು ಬಂಡಿಯನ್ನು ತೋರಿಸಿದ್ವಿ. ಆ ರೈಲು ಬಂಡಿಯನ್ನು ನೋಡಿ ಬಹಳ ವಿಸ್ಮಿತಳಾದಂತಹ ಸರ್ವಾರ್ಥ ಅದ್ರೊಳಗೆ ಕೂಡಬೇಕು ಅಂಥೇಳಿ ಹೇಳಿದ್ಲು. ಸರಿ ಅಮ್ಮ, ಭಾಳ ಖುಷಿ ಅನ್ನಿಸ್ತದ, ನಡಿ ಹಂಗಿದ್ರೆ ಒಳಗೆ ನೋಡ್ಕೊಂಬರೋಣ ಅಂಥೇಳಿ ಒಳಗೆ ಹೊರಟ್ವಿ. ಹೋದ ಕೂಡಲೇನ ನಮಗೆ ಕಂಡಿದ್ದು ಈ ಸುಂದರವಾದಂತಹ ಒಂದು ಬಳ್ಳಿ, ಹೂಬಳ್ಳಿ. ಈ ಹೂಬಳ್ಳಿಯನ್ನು ಎರಡು ಕ್ಷಣ ನೋಡಿಬಿಟ್ರೆ, ಈ ಕಂಬವನ್ನು, ಈ ಕೆತ್ತನೆಗಳನ್ನು, ಈ ಫುಟ್ಪಾತನ್ನು ನೋಡಿಬಿಟ್ರೆ ಹುಬ್ಬಳ್ಳಿಯಲ್ಲೂ ಇಷ್ಟು ಸುಂದರವಾದಂತಹ ಒಂದು ಉದ್ಯಾನವನ ಇದೆಯಾ ಅಂತನ್ನುವಂತಹ ಪ್ರಶ್ನೆ ಬರ್ತದೆ. ಒಂದು ರೀತಿ ತೋಳನಕೆರೆ ಬೆಂಗಳೂರಿನ ಲಾಲ್ಬಾಗ್ ಅಂತಲೇ ಹೇಳ್ಬೋದು. ನಮ್ಮೆಲ್ಲ ಮಕ್ಕಳಿಗೆ ಇಲ್ಲಿ ಆಟವಾಡಲಿಕ್ಕೆ ವಿಶಾಲವಾದಂತಹ ಒಂದು ಆಟದ ಪ್ಲ್ಯಾಟ್ಫಾರ್ಮ್ ಇದೆ. ವಾಕ್ ಮಾಡಲು ಎಲ್ಲ ರೀತಿಯಾದಂಥ ಅನುಕೂಲತೆಗಳಿವೆ. ಮಕ್ಕಳು ಇಲ್ಲಿ ವಿಶೇಷವಾಗಿ ಆಟವನ್ನು ಆಡ್ತಾರೆ. ಈ ಆಟಗಳನ್ನೆಲ್ಲವನ್ನು ಗಮನಿಸಿದಾಗ ಮನಸ್ಸಿಗೆ ಬಹಳ ಸಂತೋಷ ಅಷ್ಟ ಬೀಳ್ತವೆ, ಏಳ್ತವೆ. ಈ ಎರಡರ ಮಧ್ಯೆ ಹೊಸ ಮಿತ್ರರಾಗ್ತಾರೆ, ಅವರನ್ನು ಅಪ್ಪಿಕೊಳ್ತಾರೆ. ಕೆಲವೊಮ್ಮೆ ಈ ಮಿತ್ರತ್ವ ಜಾತಿ, ಮತ, ಪಂಥ, ಭೇದ ಭಾವ ಎಲ್ಲವನ್ನ ಮೀರಿಸ್ತದೆ. ಹೀಗೆ ಎಷ್ಟೋ ಜನ ಮಿತ್ರರು ನಮಗಾಗಿರ್ತಾರೆ. ಅವರು ಮುಂದೆ ನಮ್ಮ ಜೀವನದ ಉದ್ದಕ್ಕೂ ಇರ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ಇಂತಹ ಮಿತ್ರತ್ವಗಳು ಬೆಳೀತಾ ಬೆಳೀತಾ ಮನುಷ್ಯ ಬೆಳೀತಾ ಹೋಗ್ತಾನೆ. ಆದರೆ ಕೆಲವೊಮ್ಮೆ ಈ ಜಾತಿ, ಮತ, ಪಂಥ ಅಂತನ್ನುವಂತಹ ಭಾವಗಳು ನಮ್ಮನ್ನು ಆ ಮಿತ್ರತ್ವ ಮಿತ್ರರಿಂದ ದೂರ ಮಾಡಿಬಿಡ್ತದೆ. ಹಾಗೂ ಹೀಗೂ ಹೇಗೋ ಮಾಡಿ ಜೀವನ ಮುಂದೆ ಸಾಗ್ತದೆ. ಇಷ್ಟೆಲ್ಲ ಮಾತನಾಡಿದಂತಹ ನಾನು ಮುಂದೆ ಸರ್ವಾರ್ಥವನ್ನು ಕರ್ಕೊಂಡು ಆಟವನ್ನು ಆಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಚೆಂಡನ್ನು ಅವಳ ಹತ್ರ ಎಸಿತಾ, ಆ ಎಸೆದಂತಹ ಚೆಂಡವನ್ನು ಮತ್ತೆ ಅವಳು ತೊಗೊಂಬರ್ಲಿಕ್ಕೆ ಅಂತೇಳಿ ಹೋಗ್ತಿದ್ಲು. ಈ ಆಟವನ್ನು ಸುಮಾರು ಹೊತ್ತಿನವರೆಗೂ ಕೂಡ ನಾನು ಸರ್ವಾರ್ಥ ಇಬ್ಬರು ಆಡಿದ್ವಿ. ಆಗ ನಮಗೆ ಮುಂದೆ ಕಂಡಿದ್ದು ಜಾರುಬಂಡಿ. ಜೀವನದಲ್ಲಿ ಕೆಲವೊಮ್ಮೆ ಈ ಜಾರುಬಂಡಿಯನ್ನು ನಾವು ನೋಡೋದು ಅಷ್ಟೇ ಅಲ್ಲ, ಆಟವಾಡಲು ಕೂಡ ಬಹಳ ಇಚ್ಛಾಪಡ್ತೇವೆ. ಕೆಲವೊಮ್ಮೆ ಜೀವನವೇ ನಮ್ಮನ್ನು ಜಾರಿಸ್ತದೆ, ಕೆಲವೊಮ್ಮೆ ನಾವೇ ಆ ಬಂಡಿಯ ಮೇಲೆ ಕೂತ್ಕೊಂಡು ಜಾರಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಹೀಗೆ ಎರಡೂ ಆಯಾಮದೊಳಗೆ ನಾನು ಚಿಂತನೆಯನ್ನು ಮಾಡಿದೆ.
ಮಗುವಿನ ಜೊತೆಗೆ ಮಗುವಾಗಿ ಅವತ್ತಿನ ದಿವಸ ಈ ಆಟವನ್ನು ಸರ್ವಾರ್ಥ ನೋಡಿದ್ಲು, ಆಡಿದ್ಲು, ಬಹಳ ಸಂತೋಷಪಟ್ಲು. ಆ ಸಂತೋಷದೊಳಗೆ ನಮ್ಮ ತಂದೆ ತಾಯಿ ಯಾವ ರೀತಿಯಾಗಿ ಸಂತೋಷ ಪಡ್ತಾ ಇದ್ರು ಅಂತನ್ನೋದನ್ನು ನೆನಪಿಸಿಕೊಂಡೆ. ಬಹುಶಃ ಜಗತ್ತಿನೊಳಗೆ ತಂದೆ ತಾಯಿಗಳು ಸಂತೋಷ ಪಡುವಂತಹ ಏಕೈಕ ಜಾಗ ಅಂತಂದರೆ ಅವರ ಮಕ್ಕಳು ಹೊಸ ಮಜಲುಗಳನ್ನು ದಾಟಿದಾಗ, ಅಥವಾ ಅವರು ತಂದೆ ತಾಯಿಗಳಾಗಿ ತಮ್ಮ ಮಕ್ಕಳನ್ನು ಬೆಳೆಯುವುದನ್ನು ನೋಡಿದಾಗ. ಸೊ ಆ ಬೆಳವಣಿಗೆಯನ್ನು ಕಂಡು ಸಂತೋಷ ಪಡದೇ ಇರತಕ್ಕಂತಹ ಮನುಷ್ಯನೇ ಇಲ್ಲ. ಹೀಗೆ ಇಡೀ ಪ್ರಕೃತಿಯಲ್ಲಿ ಇಡೀ ಪ್ರಕೃತಿಯಲ್ಲಿ ಎಲ್ಲ ಕಡೆಗೂ ಕೂಡ ತಮ್ಮ ತಮ್ಮ ಪುಟ್ಟ ಮಕ್ಕಳು ಮುಂದೆ ಬರಬೇಕು ಅಂಥೇಳಿ ಎಲ್ಲರೂ ಕೂಡ ಸಮಾನವಾದಂತಹ ಮನಸ್ಸಿನಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ ತಮ್ಮ ಮಕ್ಕಳನ್ನು ಸಮಾಜದ ಏಳಿಗೆಗಾಗಿ ಸಂಸ್ಕಾರವನ್ನು ಕೊಟ್ಟು ಬೆಳೆಸಬೇಕು ಅಂತನ್ನೋದೇ ನನ್ನ ಒಂದು ಕೋರಿಕೆ. ಈ ಕೋರಿಕೆಯನ್ನು ಒಳಗೊಂಡು ಎಷ್ಟೋ ಬಾರಿ ಅನಿಸೋದೇನು ಅಂತಂದರೆ, ಈ ಒಂದು ಸುಖವನ್ನು ನಾವು ಯಾರೂ ಕೂಡ ಕಳ್ಕೊಳ್ಬಾರ್ದು. ಪ್ರತಿಯೊಬ್ಬರೂ ಕೂಡ ಈ ಸಂತೋಷವನ್ನು ಆನಂದಿಸಬೇಕು. ಕೆಲವೊಮ್ಮೆ ವಿಡಿಯೋ ಮಾಡ್ತಿರ್ಬೇಕಾದ್ರೆ ಅನ್ನಿಸ್ತದೆ, ಯಾಕಪ್ಪ ವಿಡಿಯೋ ಮಾಡಿ ಬೇರೆಯವ್ರಿಗೆ ಯಾಕೆ ನಾನು ಇದನ್ನು ತೋರಿಸ್ಬೇಕು ಅಂಥೇಳಿ, ಈ ಸಂತೋಷ ನನ್ನೊಳಗೆ ಇಟ್ಕೊಂಡ್ರೆ ಆಗ್ತದಲ್ಲ ಅಂತ. ಆದರೆ ಒಮ್ಮೊಮ್ಮೆ ಅನ್ಸೋದೇನು ಅಂತಂದರೆ, ಕೆಲವೊಮ್ಮೆ ವಿಡಿಯೋಗಳನ್ನು ಹಾಕಿ ಈ ಒಂದು ಸೋಷಲ್ ಮೀಡ್ಯಾದಲ್ಲಿ ಬಿಟ್ಟಾಗ ಎಷ್ಟೋ ಜನ, ಓಹ್ ಇನ್ನೂ ನನ್ನ ಹತ್ರ ಸಮಯ ಇದೆ, ನಾನು ನನ್ನ ಮಕ್ಕಳ ಜೊತೆ ಆಟ ಆಡಬಹುದು ಅಂತೇಳಿ ಹೋಗಿ ನನಗೆ ಮೆಸೇಜ್ ಮಾಡಿದವರು ಇದ್ದಾರೆ. ಗುರುಗಳೇ, ನೀವು ಕಳಿಸಿದಂತಹ ವಿಡಿಯೋವನ್ನು ನೋಡಿದೆ, ನೋಡಿದ ತಕ್ಷಣ ನನ್ನ ಮಗುನೂ ಇನ್ನೂ ಚಿಕ್ಕದದ, ಸೊ ಕಳೆದು ಹೋದ ಸಮಯ ಕಳೆದು ಹೋಯಿತು, ಇನ್ನಾದರೂ ನಾನು ನನ್ನ ಮಕ್ಕಳ ಜೊತೆಗೆ ಆಟವಾಡ್ತೇನೆ ಅಂಥೇಳಿ ಎಷ್ಟೋ ಜನ ಆಟ ಆಡಿ ಫೋಟೋನು ಕಳಿಸಿ ವಿಡಿಯೋನು ಕಳಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಹೇಳೋದಿಷ್ಟೇ, ಏನು ಅಂತಂದರೆ, ನಿಮ್ಮ ಮಕ್ಕಳ ಜೊತೆಗೆ ಸಮಯವನ್ನು ಸರಿಯಾಗಿ ಹಂಚಿಕೊಳ್ಳಿ. ಮಕ್ಕಳ ಜೊತೆಗೆ ಇರುವಂತಹ ಬಾಂಧವ್ಯ ಬೇಕು ಅಂತಂದರು ನಾ ರೊಕ್ಕ ಕೊಟ್ರು ನಾಳೆ ನನ್ನ ಸರ್ವಾರ್ಥ ಮತ್ತೆ ಹೊಳ್ಳಿ ಸಣ್ಣಕ್ಕಾಗಂತಂದ್ರೆ ಆಗ್ತಾಳೇನು? ಆಗಂಗಿಲ್ಲ. ನೀವೇ ಹೊಳ್ಳಿ ಸಣ್ಣವ್ರು ಆಗ್ತಾರೆ? ಆಗಂಗಿಲ್ಲ. ಹಂಗೆ ನಿಮ್ಮ ತಂದೆ ತಾಯಿಗಳಲ್ಲೂ ಕೂಡ ಪ್ರತಿಯೊಂದು ಕ್ಷಣವನ್ನು, ಅಂದರೆ ಜೀವನನೇ ಭಾಳ ಸಣ್ಣದದ. ಪುನೀತ್ ರಾಜ್ಕುಮಾರ್ ಅವ್ರನ್ನಂತರೂ ನೋಡಿದ ಮೇಲೆ, ಅವರಿಗೆ ಆದಂಥ ಅನುಭವ ನೋಡಿದ ಮೇಲೆ ಭಾಳ ಸಣ್ಣದದ, ಭಾಳ ವಿಚಿತ್ರ ಅದ. ಹೀಗಾಗಿ ಆದಷ್ಟು ಸಂತೋಷದಿಂದ ಇರ್ರಿ, ಖುಷಿಯಿಂದ ಇರ್ರಿ, ನಗ್ನಗ್ತಾ ಇರ್ರಿ, ಒಳ್ಳೆಯದನ್ನು ನೋಡ್ರಿ, ಒಳ್ಳೆಯದನ್ನು ಕಮೆಂಟ್ ಮಾಡಿರಿ, ಒಳ್ಳೆಯದನ್ನೇ ಮಾತಾಡ್ರಿ. ಒಳಿತು ಮಾಡಲಿಕ್ಕೆ ಬಹಳ ಸಮಯ ಬೇಕಾಗ್ತದೆ, ಕೆಟ್ಟವರಾಗಲಿಕ್ಕೆ ಒಂದು ಕ್ಷಣ ಸಾಕು. ನನಗೆ ನಮ್ಮ ಗುರುಗಳು ಹೇಳುವಂಥ ಒಂದು ಕಥೆ ನೆನಪು ಬರ್ತದೆ. ಅದೇನು ಅಂತಂದರೆ, ಖಾಲಿ ಜಾಗ ಬಿಟ್ಟು ಅಂತಂತಂದ್ರೆ ಬೇಕಾದಷ್ಟು ಮುಳ್ಳುಗಳು, ಕಾಂಗ್ರೆಸ್ ಗಿಡ, ಆಮೇಲೆ ಕಸದ ಗಿಡ, ಇದೆಲ್ಲನೂ ಬೆಳ್ಕೊಂಡು ಬಿಡ್ತದೆ. ಅದೇ ಒಂದು ಹೂವಿನ ಗಿಡನೋ ಹಣ್ಣಿನ ಗಿಡನೋ ಬೆಳೆಸಬೇಕು ಅಂತಂದರೆ ಅದಕ್ಕೆ ಪರಿಶ್ರಮ ಪಡಬೇಕಾಗ್ತದೆ. ಸೊ ಆ ಎಲ್ಲ ಪರಿಶ್ರಮವನ್ನು ನಾವು ಪಡ್ತಾ ಇರ್ತೇವೆ. ಆ ಪರಿಶ್ರಮದ ತಕ್ಕ ಹಾಗೆ ಫಲವೂ ನಮ್ಗೆ ಕೂಡ ನಮಗೆ ಸಿಗ್ತದೆ. ಆದ್ದರಿಂದ ನಿಮ್ಮ ಮಕ್ಕಳ ಜೊತೆಗೆ ಹೆಚ್ಚಿನ ಸಮಯವನ್ನು ಕಳೀರಿ. ಸೊ ಈ ಸಮಯವನ್ನು ಕಲೀಲಿಕ್ಕೆ ನಮ್ಮ ತೋಳನಕೆರೆ ಉದ್ಯಾನವನ ತುಂಬ ಚೆನ್ನಾಗಿದೆ. ಹುಬ್ಬಳ್ಳಿ ಅಂದ್ರಿ ಅಂತಂದ್ರೆ ತಪ್ಪದ ತೋಳನಕೆರೆ ಉದ್ಯಾನವನಕ್ಕೆ ಬರ್ರಿ. ಎಂಟ್ರೆನ್ಸ್ ಫೀಸು ಇಪ್ಪತ್ತು ರೂಪಾಯಿ ಏನೋ ತಗೋತಾರೆ ಒಬ್ಬರಿಗೆ. ಸೊ ಅವಶ್ಯವಾಗಿ ನೀವು ನಿಮ್ಮ ಮಕ್ಕಳನ್ನು ಕರ್ಕೊಂಡು ಬನ್ನಿ. ಇದರದೇ ಇನ್ನೊಂದು ಭಾಗ ಇದೆ, ಅದನ್ನು ಕೂಡ ಆದಷ್ಟು ಬೇಗನೆ ಪೋಸ್ಟ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ಮಕ್ಕಳಲ್ಲಿ ಸಂತೋಷವನ್ನು ಕಾಣೋಣ, ನಮ್ಮ ಮಕ್ಕಳನ್ನು ಭಾರತದ ಹೆಮ್ಮೆಯಾಗಿ ಬಳಸೋಣ. ಜೈ ಹಿಂದ್.